ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಅಪ್ಪು ಗೌರಿ ಮದುವೆ ಏನೋ ಆಯಿತು, ಆದರೆ ಅಲ್ಲಿ ರಘುರಾಮ್ ಹೆಗ್ಡೆ ಅವ್ರಿಗೆ ಏನಾಯಿತು, ಏನು ಕತೆ, ಏನಿದ್ರ ಮರ್ಮ, ಜೊತೆಗೆ ಇಲ್ಲಿ ಅಪ್ಪು ಗೌರಿ ಹೊರಗಡೆ ಬಂದದ್ದು ಯಾಕೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಂಗಳಮ್ಮ ಅಂತೂ ಯಾವುದೇ ಕಾರಣಕ್ಕೂ ಗೌರಿ ಮತ್ತು ಅಪ್ಪು ನನ್ನ ಮನೆಗೆ ಪ್ರವೇಶ ಕೊಡೋದಿಲ್ಲ, ಹಾಗೆ ಅವರನ್ನ ನನ್ನ ಮಗ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಶತಸಿದ್ಧವಾಗಿ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಹಾಗಂದ ಮಾತ್ರಕ್ಕೆ ಇಲ್ಲಿ ಗೌರಿ ಇಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ತನ್ನ ಮನೆಗೆ ಹೋಗೋಳ? ಖಂಡಿತ ಇಲ್ಲ. ಅಲ್ಲೇ ಇದ್ದು ಅವರ ಪ್ರೀತಿಯನ್ನ ಗಳಿಸ್ತೀನಿ ಅಂತ ಛಲ ಹೊತ್ತಿದಾಳೆ, ಹಠ ಹಿಡಿದಿದ್ದಾಳೆ. ಅದೇ ಕಾರಣಕ್ಕೆ ಮಂಗಳಮ್ಮವರು ಅವ್ರ ಮನೇಲಿ ಜಾಗ ಕೊಡದೇ ಇದ್ರೆ ಏನಂತ ಪಕ್ಕದಲ್ಲೇ ಇರೋ ಆ ಒಂದು ಚಿಕ್ಕ ಮನೆಗೆ ಪ್ರವೇಶ ಕೊಡ್ತಿದ್ದಾಳೆ. ಅಲ್ಲಿ ತುಳಸಿ ಕಟ್ಟೆಗೆ ದೀಪ ಹಚ್ಚಿ ತುಳಸಿ ದೇವಿಯ ಆಶೀರ್ವಾದ ತಗೊಂಡು ನನ್ನ ಮತ್ತೆ ಅಪ್ಪುವಿನ ಹೊಸ ಬದುಕನ್ನ ಶುರು ಮಾಡ್ತಾ ಇದೀವಿ, ಈ ಸೂರಿನಲ್ಲಿ ದೇವ್ರೆ ಒಳ್ಳೇದು ಮಾಡು ಅಂತ ಕೇಳ್ಕೊತಾಳೆ. ಈ ಕಡೆ ಎಲ್ರಿಗೂ ಕೂಡ ಆಶ್ಚರ್ಯ ಆಗತ್ತೆ. ಆದ್ರೆ ಅರ್ಚನಾಗಂತೂ ಗೌರಿನ ನೋಡಿ ಕೆಂಡಾಮಂಡಲ ಆಗ್ತಾ ಇದ್ದಾಳೆ. Because ಹೇಗೋ ಇಲ್ಲಿಂದ ಹೊರಟು ಬಿಡ್ತಾಳೆ ಅಂತ ಅನ್ಕೊಂಡಿದ್ಲು, ಆದ್ರೆ ಇಲ್ಲೇ ಜಾಂಡ ಹುಡಿದು ಅಚ್ಚುಗಂತೂ ತಲೆ ಕೆಟ್ಟ ಹೋಗುತ್ತೆ. ಅಚ್ಚುಗೋಸ್ಕರ ಶರಣ ಕೂಡ ಬಂದಿದ್ದಾವೆ. ಮೇಲ್ನೋಟಕ್ಕೆ ಬಂದಿರೋದು ಗೌರಿಗೋಸ್ಕರ, ಗೌರಿ ಅಣ್ಣ ಅಂತನಾದ್ರೂ ಕೂಡ ಇಲ್ಲಿ ಅವನು ನಿಜವಾಗಿ ಬಂದಿರತಕ್ಕಂಥದ್ದು ಜಸ್ಟ್ ಅರ್ಚನಾ ಅಚ್ಚುಗೆ ಮಾತ್ರ. ಅಚ್ಚುನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿರೋ ಶರಣನ್ನ ಒಪ್ಕೊಳ್ಳೋಕೆ ಅಚ್ಚು ಒಪ್ಕೋತಾಳ ಅನ್ನೋದೇ ಸೂಚಕ. Because already ಮಾಣಿಕ್ಯನ ಲವ್ ಮಾಡ್ತಿದ್ದಾಳೆ. ಬಟ್ ಮಾಣಿಕ್ಯ ಅಂತಕ್ಕಂಥದ್ದು ತಾನು ಪ್ರೀತಿ ಮಾಡ್ತಿರೋ ಆ ಹುಡುಗ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಮಾಣಿಕ್ಯಗೂ ಕೂಡ ತಾನು ಪ್ರೀತಿ ಮಾಡ್ತಿರೋದು ಅಚ್ಚು ಅಂತ ಗೊತ್ತಿಲ್ಲ. ನೇರ ನೇರವಾಗಿ ಬಂದ್ರೆ ಮಾಣಿಕ್ಯ ಕಂಡ್ರ ಅಚ್ಚುಗಾಗಲ್ಲ, ಅಚ್ಚುಗೆ ಕಂಡ್ರೆ ಮಾಣಿಕ್ಯನಾಗಲ್ಲ. ಆದ್ರೆ ಇಬ್ರು ಕೂಡ ಪರಸ್ಪರ ಪ್ರೀತಿ ಮಾಡ್ತಿದ್ದಾರೆ. ಇದ್ರ ನಡುವೆ ಟ್ರಯಾಂಗಲ್ ಲವ್ ಸ್ಟೋರಿ ಮಾಡೋಕೆ ಬಂದಿರೋದೇ ಶರಣ. ಹಾಗಿದ್ರೆ ಇಲ್ಲಿ ಶರಣನ ಮದುವೆ ಅಚ್ಚು ಜೊತೆ ಆಗತ್ತಾ ಅಥವಾ ಅಚ್ಚು ಮದುವೆ ಮಾಣಿಕ್ಯ ಜೊತೆ ಆಗತ್ತಾ ಅನ್ನೋದೇ ಮುಂದಿನ ಕತೆಗೆ ಸಿಗ್ಬೇಕಾಗಿರ್ತಕ್ಕಂಥ ಒಂದು ತಿರುಳು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅತ್ತ ಕಡೆ ಮಾಣಿಕ್ಯಗೋಸ್ಕರ ಸವಿ ವೆಯ್ಟ್ ಮಾಡ್ತಿದ್ದಾಳೆ. ಮಾಣಿಕ್ಯ ಸವಿನ ಮದುವೆನೇ ಆಗಲ್ವಾ? ಈಗ ನೋಡಿದ್ರೆ ತಂಗಿ ಮದುವೆ ನಿಂತೋಯ್ತು ಅಂತ ಕುಡ್ದು ಚಿತ್ತಾಗಿ ಹುಚ್ಚಿನ ಥರ ಆಗ್ಬಿಟ್ಟಿದ್ದಾರೆ. ಸವಿಗಂತೂ ತನ್ನ ಹುಡುಗನ ಆ ರೀತಿ ನೋಡೋಕ್ಕಾಗ್ತಿಲ್ಲ. ಮನೇಲಿ ಯಾರಿಗೂ ಕೂಡ ಮಾಣಿಕ್ಯನ ಆ ರೀತಿ ನೋಡೋಕ್ಕಾಗ್ತಿಲ್ಲ. ತನ್ನ ತಂಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುವ ಅಣ್ಣ, ಆದರೆ ತಂಗಿ ಮಾತ್ರ ಅಣ್ಣನ ವಿರೋಧ ಕಟ್ಕೊಂಡು ಅಪ್ಪುನ ಮದುವೆ ಆಗ್ತಾಳೆ. ಈ ಒಂದು ಘಟನೆ ಮಾಣಿಕ್ಯನಿಗೆ ಆಘಾತ ತರಿಸಿದ. ಜೊತೆಗೆ ಇದಕ್ಕೆಲ್ಲ ಕಾರಣ ತನ್ನ ಅಪ್ಪ ಅಂತ ಹೇಳಿ ಅಪ್ಪನ ಮೇಲೆ ಕೂಗಾಡ್ತಾ ಇದ್ರೆ ಸವಿ ಮಾಣಿಕ್ಯಗೊಂದು ಮಾತು ಹೇಳ್ತಾಳೆ, ಮಾವ ಈ ನಿರ್ಧಾರಕ್ಕೆ ಬಂದ್ರು ಅಂದ್ರೆ ಗೌರಿಗೋಸ್ಕರ ಒಪ್ಕೊಂಡು ಅಪ್ಪನ ಜೊತೆ ಗೌರಿನ ಮದುವೆ ಮಾಡಿಸಿದ್ರು ಅಂದ್ರೆ ಮಾವಂಗೆ ತುಂಬಾ ಚೆನ್ನಾಗಿ ಗೊತ್ತು ಗೌರಿ ಅಪ್ಪು ಜೊತೆ ಚೆನ್ನಾಗಿರ್ತಾಳೆ ಅಂತ. ಅದೇ ಕಾರಣಕ್ಕೆ ಮಾವ ಈ ಮದ್ವೆನ ಮಾಡಿಸಿದ್ದಾರೆ ಮಾಣಿಕ್ಯ ಅಂತಂದ್ರೆ ಮಾಣಿಕ್ಯ ಕೂಗಾಡ್ತಿದ್ದಾರೆ.
ಇದು ರಘುರಾಮ್ ಹೆಗ್ಡೆ ಅವ್ರಿಗೂ ಕೂಡ ತುಂಬಾನೇ ನೋವು ತರಿಸಿದೆ. Because ಅವ್ರು ಅನ್ಕೊಂಡಿದ್ರು ಅಪ್ಪು ಜೊತೆ ಗೌರಿ ಮದುವೆ ಮಾಡಿಸ್ಬೇಕು ಅಂತ. ಆದರೆ ಗೌರಿನ ಅಪ್ಪು ಮನೆಗೆ ಕಳಿಸೋದು ಅವರ ಪ್ಲ್ಯಾನಲ್ಲಿ ಇರಲಿಲ್ಲ. ಅಪ್ಪುನ ಮನೆ ಅಳಿಯ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ರು. Because ತನ್ನ ಮಗಳು ಮನೆಯಿಂದ ಹೋಗೋದು ಇಷ್ಟ ಇಲ್ಲ, ಜೊತೆಗೆ ತನ್ನ ಮಗಳು ಆ ಒಂದು ಕಷ್ಟದ ಕೂಪದಲ್ಲಿ ಬದುಕೋದು ಅವ್ರಿಗೆ ಇಷ್ಟ ಇಲ್ಲ. ಆದರೆ ಗೌರಿಗೆ ಇದ್ಯಾವ್ದ್ರ ಒಂದು ಸುಳಿವು ಕೂಡ ಇಲ್ಲ. ಅಪ್ಪು ನನ್ನ ಪ್ರೀತಿ ಮಾಡಿದ್ದ, ನನ್ನ ಪ್ರೀತಿ ಮಾಡಿದ ಹುಡುಗನ್ನ ನಾನು ಪ್ರೀತಿ ಮದುವೆ ಆಗಿದ್ದೀನಿ ಅನ್ನೋದು ಬಿಟ್ಟರೆ ಇನ್ಯಾವುದೇ ಸತ್ಯ ಕೂಡ ಅಲ್ಲಿ ಗೌರಿಗೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಅಪ್ಪ ಮಗನಿಗೆ ಮಾತು ಕೊಡ್ತಾರೆ ಮಾಣಿಕ್ಯಗೆ, ನೋಡು ಮಾಣಿಕ್ಯ, ಖಂಡಿತ ನನ್ನ ಮಗಳನ್ನ ಆ ರೀತಿ ಕಷ್ಟಕೂಪಕ್ಕೆ ನಾನು ತಳ್ಳೋದಿಲ್ಲ, ಖಂಡಿತ ನನ್ನ ಮಗಳನ್ನ ಕರ್ಕೊಂಡು ಬರ್ತೀನಿ, ನನ್ನ ಮಗಳು ಇಲ್ಲೇ ಇರ್ತಾಳೆ, ನಮ್ಮ ಜೊತೆ ಇರ್ತಾಳೆ, ಅವಳು ಚೆನ್ನಾಗಿರೋ ರೀತಿ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ಖಂಡಿತ ನಾನು ನಿನಗೆ ಮಾತು ಕೊಡ್ತಿದ್ದೀನಿ ಅಂತ. ಅಪ್ಪನಂತೂ ಈ ಒಂದು ವಿಷಯದಲ್ಲಿ ಮಾಣಿಕ್ಯ ನಂಬ್ತಿದ್ದಾನೆ. ಕಾಲಿಟ್ಕೊಂಡು ದಯವಿಟ್ಟು ನೀವು ಹೇಳಿದ ಕೆಲಸ ಮಾಡಿ, ನನ್ನ ತಂಗಿನ ಕಾಪಾಡಿ ಅಂತ ಅಂಗಲಾಚಿ ಕೇಳ್ಕೊತಾರೆ. ತನ್ನ ಮಗಳು ಬರ್ತಾಳೆ, ಮಂಗಳಮ್ಮ ಆಶೀರ್ವಾದನೆ ಮಾಡಲಿಲ್ಲ, ಇನ್ನು ಮನೇಲಿ ಇರಿಸ್ಕೋತಾಳೆ, ನನ್ನ ಮಗಳು ವಾಪಸ್ ಗಂಡನ ಜೊತೆ ನನ್ನ ಮನೆಗೆ ಬರ್ತಾಳೆ, ಇಲ್ಲೇ ಫಸ್ಟ್ ನೈಟ್ ಆಗತ್ತೆ ಅಂತ ಎಲ್ಲ ರೀತಿ ಪ್ರಿಪ್ರೇಷನ್ಸ್ ಕೂಡ ಮಾಡಿದ್ರು ರಘುರಾಮ್ ಹೆಗ್ಡೆ ಅವರು. ಆದರೆ ರಾತ್ರಿ ಆಯಿತು, ತನ್ನ ಮಗಳು ಬರಲೇ ಇಲ್ಲ. ಇದರಿಂದ ರಘುರಾಮ್ ಹೆಗ್ಡೆ ಅವರ ತಲೆ ಕೆಟ್ಟೇ ಹೋಯಿತು. Because ತಾನು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಮಗದೊಂದು, ಏನು ಅನ್ಕೊಂಡೆ ಏನಾಯಿತು, ನನ್ನ ಒಬ್ಬಳೇ ಮಗಳು, ಅವಳನ್ನು ಕಾಪಾಡ್ತಾನೆ ಅಂಗೈಲಿ ಇಟ್ಕೊಂಡು ಅಂತ ಹೇಳಿ ಅಪ್ಪುಗೆ ಮದುವೆ ಮಾಡಿಸ್ದೆ, ಇಷ್ಟೆಲ್ಲ ಮಾಡಿ ನನ್ನ ಮಗಳೇ ಒಪ್ಕೊಂಡು ಪ್ರೀತಿಸಿ ಮದುವೆ ಆಗೋ ಹಾಗೂ ಮಾಡಿದೆ. ಆದರೆ ಕೊನೇಲಿ ನಾನು ಅನ್ಕೊಂಡಾಗೆ ಏನೂ ಆಗ್ಲಿಲ್ವಲ್ಲ ಅಂತ ಹೇಳಿ ಹುಚ್ಚು ಹಿಡ್ದೋಗ್ತಾ ಇದೆ ಅಲ್ಲಿ ರಘುರಾಮ್ ಹೆಗ್ಡೆ ಅವ್ರಿಗೆ. ರೂಮಿಗೆ ಬಂದಿದ್ದೆ ಎಲ್ಲವನ್ನ ಕೂಡ ಚೆಲ್ಲಾಪಿಲ್ಲಿಗೊಳಿಸ್ಬಿಡ್ತಾರೆ. ಏನಾಯಿತು ಏನಾಯಿತು ಏನು ಅನ್ಕೊಂಡೆ ಬಟ್ ಏನಾಗೋಯ್ತು ಅಂತ ಹೇಳಿ ಹುಚ್ಚಿಡ್ದಾಗ ಆಡ್ತಿದ್ದಾರೆ. ಎಲ್ಲವೂ ಕೂಡ ನನ್ನ ಕೈ ಮೀರಿ ಹೋಗ್ತಿದೆ, ನಾನು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಮಗದೊಂದು, ಯಾವುದೂ ಕೂಡ ನನ್ನ ಕೈಯಲ್ಲಿಲ್ಲ, ಎಲ್ಲವೂ ಕೂಡ ಎಲ್ಲ ನನ್ನ ಕಂಟ್ರೋಲ್ ಮೀರಿ ಹೋಗ್ತದೆ, ಏನು ಮಾಡಲಿ ನಾನು ಅಂತ ಹೇಳಿ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದ್ದಾರೆ ರಘುರಾಮ್ ಹೆಗ್ಡೆ ಅವರು. ಆದರೆ ಇಲ್ಲಿ ತನ್ನ ಮಗಳನ್ನ ಕರ್ಕೊಂಡು ಬರಬೇಕು ಅಂತ ರಘುರಾಮ್ ಹೆಗ್ಡೆ ಅವರು ಅನ್ಕೋತಾ ಇದ್ರೆ, ಅತ್ತ ಕಡೆ ಅಮ್ ಅಪ್ಪು ಅತ್ತೆ ಕೂಡ ಯಾವುದೇ ಕಾರಣಕ್ಕೂ ಗೌರಿ ಇಲ್ಲಿರೋ ಇಲ್ಲಿರೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು, ಇವಳು ಅಪ್ಪನ ಮನೆಗೆ ಹೋಗ್ತಾಳೆ, ನಾವು ಹೋಗಿ ರಾಣಿರ್ ಥರ ಇರ್ಬೋದಿತ್ತು ಅಂತ ಅಂದ್ಕೊಂಡ್ವಿ, ಆದರೆ ಇವಳು ನೋಡಿದ್ರೆ ಇಲ್ಲೇ ಚಾಂಡ ಹೂಡ್ಬಿಟ್ಲಲ್ಲ, ಇಲ್ಲ ಇವಳನ್ನ ಹೇಗಾದರೂ ಮಾಡಿ ಇಲ್ಲಿಂದ ಗೇಟ್ ಪಾಸ್ ಕೊಡಲೇಬೇಕು ಅಂತ ಅಪ್ಪು ಅತ್ತೆ ಕೂಡ ಡಿಸೈಡ್ ಮಾಡ್ಕೋತಿದ್ದಾರೆ. ಆದರೆ ಇಲ್ಲಿ ಅಪ್ಪುಗೆ ಮಾತ್ರ ಅಮ್ಮನೂ ನೋಡೋಕ್ಕಾಗ್ತಿಲ್ಲ, ಹೆಂಡತಿ ಗೌರಿನೂ ನೋಡೋಕ್ಕಾಗ್ತಿಲ್ಲ. ತನ್ನ ಅಮ್ಮನಿಗೋಸ್ಕರ ಪ್ರೀತಿಸೋ ನಾಟಕ ಮಾಡಿ ಗೌರಿನ ಮದುವೆ ಆಗಿದ್ದಾನೆ ಅಪ್ಪು, ಅಮ್ಮನ ಎದುರಾಕೊಂಡಿದ್ದಾನೆ ಅಪ್ಪು. ಆದರೆ ಅಮ್ಮಂಗೆ ಅದು ಯಾವುದರ ಸುಳಿವು ಕೂಡ ಇಲ್ಲ. ನನ್ನ ಮಗ ನನ್ನ ಮಾತನ್ನ ಮೀರಿ ನಾನು ಬೇಡ ಅಂದರೂ ಕೂಡ ಗೌರಿನ ಮದುವೆ ಆಗಿದ್ದಾನೆ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ತುಂಬಾ ನೊಂದ್ಕೊಂಡಿದ್ದಾರೆ.
ಅದರ ನಡುವೆ ಗೌರಿನೂ ಕೂಡ ಅಪ್ಪುಗೆ ನೋಡೋಕ್ಕಾಗ್ತಿಲ್ಲ. ಯಾಕಂದರೆ ರಾಣಿ ಥರ ಇದ್ಲು, ಆದರೆ ನನ್ನ ಮನೇಲಿ ಯಾವ ರೀತಿ ಕಷ್ಟಪಡ್ತಿದ್ದಾಳೆ, ಹೇಗೆ ಈ ಕಷ್ಟನ ನೋಡಲಿ ಅಂತ ಪರಿತಪಿಸ್ತಿದ್ದಾನೆ ಅಪ್ಪು. ಅದರ ನಡುವೆ ಅಪ್ಪು ಫ್ರೆಂಡ್ಸ್ ಬರ್ತಾರೆ. ಫ್ರೆಂಡ್ಸ್ ಬಂದವರೇ ಚಾಪೆ ದಿಂಬು ಎಲ್ಲವನ್ನ ಕೂಡ ತಗೊಂಡು ಬರ್ತಾರೆ. ಗೌರಿಗಂತೂ ತನ್ನ ಮನೆಗೆ ಹೊಸ ಅತಿಥಿಗಳು ಬಂದರು ಅಂತ ಫುಲ್ ಖುಷಿ ಆಗ್ಬಿಡುತ್ತೆ. ಮೊದಲನೇ ಬಾರಿ ಅತಿಥಿಗಳು ಬಂದಿದ್ದೀರಾ, ಬರ್ತೀನಿ ರೀ ಅಂತ ಹೋಗಿ ಹಣ್ಣುಗಳನ್ನ ತಗೊಂಡು ಬರ್ತಾಳೆ. ಇದನ್ನ ಬಿಟ್ಟರೆ ನನ್ನ ಹತ್ರ ಬೇರೆ ಯಾವುದೂ ಇಲ್ಲ, ತಗೊಳ್ಳಿ ಹಣ್ಣುಗಳನ್ನ ಅಂತ ಹೇಳಿ ಕೊಡ್ತಾಳೆ. ಸರಿ ಆಯಿತು, ನಾವಿಲ್ಲಿಗೆ ಬಂದಿದ್ದು ನಿಮ್ಮಿಬ್ರಿಗೂ ಒಂದು ಸರ್ಪ್ರೈಸ್ ಇದೆ, ನಮ್ಮ ಜೊತೆ ಬನ್ನಿ ಅಂತ ಹೇಳಿ ಅವರಿಬ್ಬರನ್ನ ಕೂಡ ಕರ್ಕೊಂಡು ಗದ್ದೆ ಬೈಲಿಗೆ ಹೋಗ್ತಾರೆ. ಅಲ್ಲಿ ಟ್ರೀ ಹೌಸ್ನ ರೆಡಿ ಮಾಡಿದ್ದಾರೆ, ಆ ಜೊತೆಗೆ ಲ್ಯಾಟ್ರಿನ್ನ ನ ಕೂಡ ಇಟ್ಟಿದ್ದಾರೆ. ಆ ಒಂದು ಬೆಳಕಲ್ಲಿ ಬೆಳದಿಂಗಳಲ್ಲಿ ಅಪ್ಪು ಮತ್ತು ಗೌರಿ ಇಬ್ಬರೇ ಆ ಟ್ರೀ ಹೌಸಲ್ಲಿ. ಇಲ್ಲಿ ಅಪ್ಪು ಕನ್ಸು ಕಾಣ್ತಿದ್ದಾನೋ ಗೌರಿ ಕನ್ಸು ಕಾಣ್ತಿದ್ದಾಳು ಅಥವಾ ನಿಜಾನೋ ಗೊತ್ತಿಲ್ಲ. ಇಬ್ರು ಕೂಡ ರೊಮ್ಯಾಂಟಿಕ್ ಮೂಡಲ್ಲಿದ್ದಾರೆ, ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಇದೆಲ್ಲವೂ ಕೂಡ ನಿಜವಾಗಿದ್ದ ಪಕ್ಷದಲ್ಲಿ ಖಂಡಿತವಾಗ್ಲೂ ಕೂಡ ಅಪ್ಪುಗೆ ಪಾಪ ಪ್ರಜ್ಞೆ ಕಾಡೋದಿಲ್ವಾ? Because Gauri ಅಪ್ಪುನ ನಿಜವಾಗ್ಲೂ ಪ್ರಾಮಾಣಿಕವಾಗ್ಲೂ ಪ್ರೀತಿ ಮಾಡ್ತಿದ್ದಾಳೆ. ಅದಕ್ಕೆ ಕಾರಣ ಅಪ್ಪು ನನ್ನ ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ದ ಅಂತ. ಆದ್ರೆ ಇಲ್ಲಿ ಪ್ರೀತಿನೇ ಇಲ್ಲ, ಎಲ್ಲವೂ ಕೂಡ ನಾಟಕ. ತನ್ನ ಅಮ್ಮನಿಗೋಸ್ಕರ ಗೌರಿ ಬದುಕಲ್ಲಿ ತಾನು ಆಟ ಆಡ್ಬಿಟ್ಟೆ, ಮನಸ್ಸಿನ ಜೊತೆ ಎಮೋಷನ್ಸ್ ಜೊತೆ ಅಪ್ಪು ಆಟ ಆಡ್ಬಿಟ್ಟಿದ್ದಾನೆ ಅನ್ನೋ ವಿಷಯ ಗೊತ್ತಾದ್ರೆ ಗೌರಿಗೆ ಎಂತ ಆಘಾತ ಆಗ್ಬೋದು. ಹಾಗಿದ್ರೆ ಇಲ್ಲಿ ತಮ್ಮ ಬದುಕನ್ನ ಶುರು ಮಾಡೋಕ್ಕೂ ಮುನ್ನ, ಸಂಸಾರವನ್ನ ಶುರು ಮಾಡೋಕ್ಕೂ ಮುನ್ನ ಅಪ್ಪು ಗೌರಿಗೆ ಎಲ್ಲ ವಿಷಯನೂ ಹೇಳ್ಬಿಡ್ತಾನೆ. ತನ್ ಯಾಕೆ ಮದುವೆ ಆದ್ರೆ, ಈ ಮದುವೆ ಎಂದಿರ್ತಕ್ಕಂಥ ಆ ಒಂದು ಸೂತ್ರಧಾರಿ ಯಾರು, ಎಲ್ಲ ವಿಷಯ ಕೂಡ ಬಟಾಬೈಲ್ ಮಾಡ್ಬಿಡ್ತಾನೆ. ಇದ್ರ ಜೊತೆ ಗೌರಿಗೆ ಇದೆಲ್ಲವೂ ಕೂಡ ನಾಟಕನ, ಇದರಿಂದ ಇರ್ತಕ್ಕಂಥದ್ದು ನನ್ನ ತಂದೆನ ಅನ್ನೋ ವಿಷಯ ಗೊತ್ತಾಗಿ ಬಿಡುತ್ತಾ. ರಘುರಾಮ್ ಹೆಗ್ಡೆ ಅವರ ಕಾಣದ ಮುಖ ಬಯಲಾಗ್ಬಿಡುತ್ತ. ತನ್ನ ಮಗಳಿಗೋಸ್ಕರ ಮತ್ತೊಬ್ಬ ಬದುಕಲ್ಲಿ ಆಟ ಆಡಿ ಬ್ಲ್ಯಾಕ್ ಮೇಲ್ ಮಾಡಿದ ಅಪ್ಪನ ಕ್ಷಮಿಸು ಕ್ಷಮಿಸ್ತಾಳ ಗೌರಿ? ಏನಾಗತ್ತೆ, ಯಾವ ರೀತಿ ಟ್ವಿಸ್ಟ್ ತಗೊಳುತ್ತೆ ಮುಂದಿನ ವಿಡಿಯೋದಲ್ಲಿ.